ನಮಸ್ಕಾರ ಸ್ನೇಹಿತರೆ, ಶ್ವೇತಾ ಇನ್ಸ್ಪೈರ್ಸ್ಗೆ ಸ್ವಾಗತ. ಬೀದರ್ನ ಸಂಕ್ಷಿಪ್ತ ನೋಟ. ಬೀದರ್ ಭಾರತದ ಕರ್ನಾಟಕ ರಾಜ್ಯದ ಒಂದು ನಗರ. ಬೀದರ್ ಕರ್ನಾಟಕ ರಾಜ್ಯದ ಮುಕುಟ ಅಂತ ಕೂಡ ಕರೀತಾರೆ. ಬೀದರ್ ನಗರ ತನ್ನ ಬಿದ್ರಿ ಕರಕುಶಲ ಉತ್ಪನ್ನಗಳಿಗೆ ಹೆಸರುವಾಸಿಯಾಗಿದೆ. ಬಿದ್ರಿ ಕಲೆ ಅಂದರೆ ಏನು? ಬೀದರ್ ನಗರದಲ್ಲಿ ಹುಟ್ಟಿದ ಒಂದು ವಿಶಿಷ್ಟ ಲೋಹದ ಕರಕುಶಲ ಕಲೆ ಇದು. 14ನೇ ಶತಮಾನದಲ್ಲಿ ಬಹಮನಿ ಸುಲ್ತಾನರ ಕಾಲದಲ್ಲಿ ಅಭಿವೃದ್ಧಿಗೊಂಡಿತು. ಸತು ಮತ್ತು ತಾಮ್ರದ ಮಿಶ್ರಲೋಹವನ್ನು ಬಳಸಿ ಬೆಳ್ಳಿಯ ತೆಳುವಾದ ಹಾಳೆಗಳನ್ನು ಒಳಪದರವಾಗಿ ಅಳವಡಿಸಿ ಈ ಕಲೆ ಮಾಡಲಾಗುತ್ತದೆ ಸ್ನೇಹಿತರೆ. ಸೊ ಮಂಜಿರಾ ನದಿಯು ಕೂಡ ಬೀದರ್ನ ಆಕರ್ಷಣೀಯ ಸ್ಥಳಗಳಲ್ಲಿ ಒಂದು. ಬೀದರ್ ನಗರದ ಪ್ರಸಿದ್ಧ ಸ್ಥಳಗಳಲ್ಲಿ ಒಂದಾದ ಕೋಟೆ, ಬೀದರ್ನ ಕೋಟೆ ಅತ್ಯಂತ ಪ್ರೇಕ್ಷಕರನ್ನು ಸೆಳೆಯುವಂತಹ ಒಂದು ಸ್ಥಳವಾಗಿದೆ. ಕೋಟೆಯಲ್ಲಿ ರಂಗಿನ ಮಹಲ್, ಗಗನ್ ಮಹಲ್, ಒಂದೇ ಕಂಬದ ಮಸೀದಿ, ದಿವಾನ್ ಇ ಆಮ್, ಬೃಹತ್ ಫಿರಂಗಿಗಳು, ವಸ್ತು ಸಂಗ್ರಹಾಲಯಗಳು ಮುಂತಾದವುಗಳನ್ನು ನಾವು ಕೋಟೆಯಲ್ಲಿ ನೋಡಬಹುದಾಗಿದೆ. ಸೊ ಬೀದರ್ ಕೋಟೆಯಲ್ಲಿ ಮೊಹಮ್ಮದ್ ಗವಾನ್ ಗ್ರಂಥಾಲಯ ಕೂಡ ಇದೆ. ಸೊ ಪಾಪನಾಶ ದೇವಾಲಯ, ಭಕ್ತರು ತಮ್ಮ ಪಾಪವನ್ನು ನಾಶ ಮಾಡಿಕೊಳ್ಳಲು ಪಾಪನಾಶ ದೇವಾಲಯಕ್ಕೆ ಬರುತ್ತಾರೆ ಅನ್ನೋದೊಂದು ಪ್ರತೀತಿ. ಸೊ ಅಯೋಧ್ಯಕ್ಕೆ ಹಿಂದಿರುಗಿದ ರಾಮನು ಶಿವನ ವಿಗ್ರಹವನ್ನು ಇಲ್ಲಿ ಸ್ಥಾಪಿಸಿದನು ಅಂತ ಒಂದು ಪ್ರತೀತಿ. ಸೊ ಮೈಲಾರ್ ಮಲ್ಲಣ್ಣ ದೇವಸ್ಥಾನ, ಇದು ಶಿವನ ಉಗ್ರ ರೂಪವಾದ ಮಾರ್ತಾಂಡ ಭೈರವನ ರೂಪದಲ್ಲಿ ನೆಲೆಸಿದ್ದಾನೆ ಅಂತ ನಂಬಿಕೆ. ಪ್ರತಿ ವರ್ಷ ಲಕ್ಷಾಂತರ ಭಕ್ತಾದಿಗಳು ಮೈಲಾರ ಮಲ್ಲಣ್ಣ ದೇವಸ್ಥಾನಕ್ಕೆ ಬರ್ತಾರೆ. ಸೊ ಸ್ನೇಹಿತರೆ, ಝರಣಿ ನರಸಿಂಹ ದೇವಸ್ಥಾನ, ಈ ದೇವಾಲಯವು ಒಂದು ಗುಹೆಯಲ್ಲಿದೆ ಮತ್ತು ಭಕ್ತರು ನೀರಿನಲ್ಲಿ ನಡೆಯುತ್ತಾ ದೇವರ ದರ್ಶನ ಪಡೆಯುತ್ತಾರೆ. ಇಲ್ಲಿ 30 ಮೀಟರ್ಗಳಷ್ಟು ನಡೆದು ಹೋದ ನಂತರ ಭಕ್ತರು ನರಸಿಂಹ ದೇವರ ದರ್ಶನವನ್ನು ಪಡೆಯುತ್ತಾರೆ. ಗುಹೆಯ ಒಳಗೆ ನರಸಿಂಹ ದೇವರ ವಿಗ್ರಹವಿದೆ ಮತ್ತು ಇದು ಒಂದು ಪ್ರಮುಖ ಯಾತ್ರಾ ಸ್ಥಳವಾಗಿದೆ. ಗುರುನಾನಕ್ ದೇವಸ್ಥಾನ. ಸ್ನೇಹಿತರೆ, ಇಲ್ಲಿ ಗುರುನಾನಕ್ ಜಿ ಸಿಖ್ ಧರ್ಮದ ಮೊದಲ ಗುರು ಬೀದರ್ಗೆ ಭೇಟಿ ನೀಡಿದ್ದರು ಮತ್ತು ಅವರ ಭೇಟಿಯ ನೆನಪಿಗಾಗಿ ಗುರುನಾನಕ್ ಜಿರಾ ಸಾಹಿಬ್ ಗುರುದ್ವಾರವನ್ನು ನಿರ್ಮಿಸಲಾಗಿದೆ. ಸ್ಥಳೀಯ ಪ್ರತೀತಿಯ ಪ್ರಕಾರ ಗುರುನಾನಕ್ ಅವರು ಬೀದರ್ಗೆ ಭೇಟಿ ನೀಡಿದಾಗ ಬರಗಾಲವಿತ್ತು ಮತ್ತು ಜನರು ಕುಡಿಯುವ ನೀರಿಗಾಗಿ ತೊಂದರೆ ಪಡುತ್ತಿದ್ದರು ಅನ್ನೋದು ಪ್ರತೀತಿ.
ಸೊ ಮದರಸ್ ಆಫ್ ಮೊಹಮ್ಮದ್ ಗವಾನ್, ಐತಿಹಾಸಿಕ ಕೋಟೆ ಬೀದರ್ನ ನೀವು ನೋಡಬೇಕಂದ್ರೆ ತಪ್ಪದೇ ನಮ್ಮ ಬೀದರ್ಗೆ ಭೇಟಿ ನೀಡಿ. ಹಾಗೆ ಕಾರಂಜ ಜಲಾಶಯವು ಬೀದರ್ನ ಜನರಿಗೆ ನೀರು ಪೂರೈಸುವಂಥದ್ದು. ಪುರಾತನ ಕಾಲದ ಜಲಸಂಗಿ ದೇವಸ್ಥಾನವು ಕೂಡ ಅತ್ಯಂತ ಪ್ರಸಿದ್ಧಿಯನ್ನು ಪಡೆದಿರುವಂತಹ ಒಂದು ದೇವಸ್ಥಾನ ಸ್ನೇಹಿತರೆ. ಸೊ ಹಾಗೆ ದೇವದೇವವನ, ಸೊ ಇದು ಕೂಡ ನಮ್ಮ ಬೀದರ್ನ ಒಂದು ಪ್ರಸಿದ್ಧಿಯ ಸ್ಥಳ. ಚೌಬಾರ ಬೀದರ್ನ ಒಂದು ಹೆಮ್ಮೆಯ, ನಮ್ಮ ಬೀದರ್ ನಮ್ಮ ಹೆಮ್ಮೆ. ನೀವು ಬಂದು ಭೇಟಿ.